ಏ ದೋಸ್ತ,
ಆ ಇದು ಸೌಂಡು, ಇದು ಬೇಕಾಗಿರೋದು. ಇನ್ನೊಂದ್ಸರಿ ದೋಸ್ತನ.
ಯವ್ವ ಬೇ, ಹಂಪಿ ಉತ್ಸವಕ್ಕೆ ಬಂದಿನಿ ಬೇ. ಹಾ
ಎಸ್, ರೆಡಿ.
ತಡಿಯೋ ಹುಲಿ, ಮಾತಾಡ್ತೀನಿ. ನಮಸ್ಕಾರ, ಆರಾಮದ್ರಿ ಸಾಹುಕಾರ ಮಂದಿ? ಆ, ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಚಲೋ ಅದೀನಿ. ಆ, ನನಗೆಲ್ಲರೂ ವೋಟ್ ಮಾಡಿ ಗೆಲ್ಸಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ಅಣ್ಣ. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗ ನನ್ನ ಮೇಲೆ ಇನ್ನೂ ಇರಲಿ. ಕಾರ್ಯಕ್ರಮ ಸ್ಟಾರ್ಟ್. ಹಾ ಹುಲಿ, ಏ ದೋಸ್ತ,
ಆ ಇದು ಸೌಂಡು, ಇದು ಬೇಕಾಗಿರೋದು. ಇನ್ನೊಂದ್ಸರಿ ದೋಸ್ತನ.
ಯವ್ವ ಬೇ, ಏ ದೋಸ್ತ,
ಆ ಇದು ಸೌಂಡು, ಇದು ಬೇಕಾಗಿರೋದು. ಇನ್ನೊಂದ್ಸರಿ ದೋಸ್ತನ.
ಯವ್ವ ಬೇ, ಹಂಪಿ ಉತ್ಸವಕ್ಕೆ ಬಂದಿನಿ ಬೇ. ಹಾ
ಎಸ್, ರೆಡಿ.
ತಡಿಯೋ ಹುಲಿ, ಮಾತಾಡ್ತೀನಿ. ನಮಸ್ಕಾರ, ಆರಾಮದ್ರಿ ಸಾಹುಕಾರ ಮಂದಿ? ಆ, ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಚಲೋ ಅದೀನಿ. ಆ, ನನಗೆಲ್ಲರೂ ವೋಟ್ ಮಾಡಿ ಗೆಲ್ಸಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ಅಣ್ಣ. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗ ನನ್ನ ಮೇಲೆ ಇನ್ನೂ ಇರಲಿ. ಕಾರ್ಯಕ್ರಮ ಸ್ಟಾರ್ಟ್. ಹಾ ಹುಲಿ, ಏ ದೋಸ್ತ,
ಆ ಇದು ಸೌಂಡು, ಇದು ಬೇಕಾಗಿರೋದು. ಇನ್ನೊಂದ್ಸರಿ ದೋಸ್ತನ.
ಯವ್ವ ಬೇ.